Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಕಾಂಗ್ರೆಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ರಾಷ್ಟ್ರಮಟ್ಟದ ಹುದ್ದೆ, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ ಅಸ್ತಿತ್ವಕ್ಕೆ. ಕಾಂಗ್ರೆಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ರಾಷ್ಟ್ರೀಯ ಮಟ್ಟದ ಹುದ್ದೆಯನ್ನು ಕೊಡುವಂತಹ ಸಾಧ್ಯತೆ. ಕಾಂಗ್ರೆಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ರಾಷ್ಟ್ರಮಟ್ಟದ ಹುದ್ದೆ, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ ಅಸ್ತಿತ್ವಕ್ಕೆ. ರಾಷ್ಟ್ರೀಯ ಸಲಹಾ ಮಂಡಳಿಗೆ ಸಿಎಂ ಸಿದ್ದರಾಮಯ್ಯನವರೇ ಅಧ್ಯಕ್ಷ. ಸಿಎಂ ಸೀಟ್ ಬದಲಾವಣೆ ಚರ್ಚೆ ನಡುವೆ ಮಹತ್ವದ ಬೆಳವಣಿಗೆ. ಜುಲೈ ಹದಿನೈದರಂದು ಬೆಂಗಳೂರಿನಲ್ಲಿ ಮಂಡಳಿಯ ಮೊದಲ ಸಭೆ. ನಾಲ್ವರು ಮಾಜಿ ಮುಖ್ಯಮಂತ್ರಿಗಳು ಇರುವಂತಹ ಸಲಹಾ ಮಂಡಳಿ. ಇನ್ನು ಇದರಲ್ಲಿ ಇಪ್ಪತ್ನಾಲ್ಕು ಸದಸ್ಯರಿದ್ದಾರೆ. ಬಿ ಕೆ ಹರಿಪ್ರಸಾದ್, ವೀರಪ್ಪ ಮೊಯ್ಲಿ ಸೇರಿದ ಹಾಗೆ ಇಪ್ಪತ್ನಾಲ್ಕು ಸದಸ್ಯರು. ಕರ್ನಾಟಕದಿಂದಲೇ ಹಿಂದುಳಿದ ವರ್ಗಗಳ ಮಂಡಳಿ ಸಭೆ. ಸೊ ಈ ಒಂದು ಸಲಹಾ ಮಂಡಳಿಯನ್ನು ನೋಡ್ತಾ ಇದ್ರೆ ಈಗಾಗಲೇ ಆ ಒಂದು ರಾಷ್ಟ್ರೀಯ ಮಟ್ಟದ ಹುದ್ದೆಯನ್ನು ನೀಡಲಾಗಿದೆ ಸಿದ್ದರಾಮಯ್ಯನವರಿಗೆ. ಸೊ ಎ I C C ರಚಿಸಿರುವಂಥ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ, ವೀರಪ್ಪ ಮೊಯ್ಲಿ ಸೇರಿದ ಹಾಗೆ ನೀವು ನೋಡ್ತಾ ಇದ್ದೀರಾ. Kamaleshwar Patel, Subhashini Yadav, Adoor Prakash, B K Hariprasad, Ashok Gehlot, Bhupesh Baghel, V Narayana Swamy, Sachin Pilot, Gurdeep Singh Safal ಅವರಿದ್ದಾರೆ. ಹಾಗೆ ಅರುಣ್ ಯಾದವ್, ವಿಜಯ್ ನಾಮದೇವರಾವ್ ವಡೆಟ್ಟಿವಾರ್, ಹಾಗೆ V Hanumantharao, Amit Chavda, B Mahesh Kumar Goud, Ponnam Prabhakar, doctor Veerappa Moily, Jothimani, Srikanth Jena, Kamaleshwar Patel, Ajay Kumar Lallu, Subhashini Yadav, Adoor Prakash, Dhanendra Sahu ಇವರೆಲ್ಲರೂ ಕೂಡ ಈ ಒಂದು ರಾಷ್ಟ್ರೀಯ ಸಲಹಾ ಮಂಡಳಿ, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ. ಸೊ ಇದನ್ನು ಅಸ್ತಿತ್ವಕ್ಕೆ ತರಲಾಗಿದೆ. ಇದರ ಮೊದಲ ಸಭೆ ನಡೆಯುತ್ತೆ. ಸೊ ಈ ಒಂದು ಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡ ಭಾಗವಹಿಸ್ತಾರೆ. ಜುಲೈ ಹದಿನೈದನೇ ತಾರೀಕು ಬೆಂಗಳೂರಿನಲ್ಲೇ ಇದರ ಮೊದಲ ಸಭೆ ನಡೆಯಲಿದೆ. ಈ ಕುರ್ಚಿ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ ಚರ್ಚೆಯ ನಡುವೆ ಈ ಒಂದು Meeting ನಡೆಯಲಿದೆ.